Praise Lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಮೂವತ್ತೆಂಟನೇ ವಚನದಿಂದ ನಲವತ್ತೆರಡನೇ ವಚನವರೆಗೂ. ಅವರು ಸಂಚಾರ ಮಾಡುತ್ತಿರುವಾಗ ಆತನು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ತಳು ಎಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆ ಮನೆಯಲ್ಲಿ ಇಳಿಸಿಕೊಂಡಳು. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಆದರೆ ಮಾರ್ತಳು ಬಹಳ ಸೇವೆಯ ವಿಷಯವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನಿನ್ನ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ಸ್ವಾಮಿಯು ಆಕೆಗೆ, ಮಾರ್ತಳೇ, ಮಾರ್ತಳೇ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ. ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಯೇಸು ಸ್ವಾಮಿ ಮತ್ತು ಆತನ ಶಿಷ್ಯರು ಇಲ್ಲಿ ಒಂದು ಊರೊಳಗೆ ಸಂಚಾರ ಮಾಡುತ್ತಾ ಬರುವಾಗ ಅಲ್ಲಿ ಮಾರ್ತಳು ಮರಿಯಳು ಎಂಬ ಇಬ್ಬರು ಅಕ್ಕ ತಂಗಿಯರು ಸೋದರಿಯರಿದ್ದರು. ಅಲ್ಲಿ ಮಾರ್ತಳು ಅವರ ಮನೆಯಲ್ಲಿ ಅಂದರೆ ಯೇಸು ಸ್ವಾಮಿಗೆ ಏನು ಮಾಡೋದು ತಮ್ಮ ಮನೆಯಲ್ಲಿ ಇಳಿಸಿಕೊಂಡ್ರು. ಆಗ ಆ ತಂಗಿಯಾದ ಮರಿಯಳು ಏನು ಮಾಡಿದ್ಳು ಅಂದರೆ ಯೇಸು ಸ್ವಾಮಿಯ ಪಾದ ಬಳಿ ಕೂತುಕೊಂಡು ವಾಕ್ಯವನ್ನು ಕೇಳುತ್ತಿದ್ದಳು. ಆಗ ಆ ಅಕ್ಕ ಆದ ಮಾರ್ತಳು ಏನು ಮಾಡಿದಳು, ಆಕಿ ಕೆಲಸ ಮಾಡೋದು ಬೇಸರಗೊಂಡು ಯೇಸು ಸ್ವಾಮಿಗೆ ಬಂದು ಸಿಟ್ಟಿನಲ್ಲಿ ಬಂದು ಕೇಳ್ತಾಳೆ, ಯೇಸುವೆ, ನನಗೆಲ್ಲ ಸೇ ನನಗೆ ನನ್ನ ಎಲ್ಲ ಕೆಲಸ ಮಾಡೋದಕ್ಕೆ ನನ್ನ ನನ್ನ ತಂಗಿ ನನಗೇ ಬಿಟ್ಟಿದ್ದಾಳೆ, ಆದರೆ ನಿನಗೆ ಚಿಂತೆ ಇಲ್ಲವೋ? ಆಕೆ ನನಗೆ ಬಂದು ಸಹಾಯ ಮಾಡು ಅಂತೇಳಿ ಹೇಳು ಅಂತೇಳಿ ಏನು ಮಾಡ್ತಾಳೆ ಆಕಿ ಮಾರ್ತಳ ತಂಗಿ, ಆ ತಂಗಿ ವಿಷಯವಾಗಿ ಯೇಸು ಸ್ವಾಮಿಗೆ ಹೇಳ್ತಾಳೆ. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಮಾರ್ತಳೆ ಮಾರ್ತಳೆ, ನೀನು ಅನೇಕ ಚಿಂತೆಯಲ್ಲಿಯೂ ಸಿಲುಕಿಕೊಂಡು ಏನು ಮಾಡ್ತಾ ಇದೀಯ, ನೀನು ಗಡಿಬಿಡಿಯಲ್ಲಿದ್ದಿ. ಆದರೆ ಮಾರ್ತಳು ಆರಿಸ್ಕೊಂಡಂಥ ಒಂದೇ ಒಂದು ಉತ್ತಮವಾದದ್ದು, ಅದು ಯಾರಿಂದ ತೆಗೆಯಲ್ಪಡೋದಿಲ್ಲ ಅಂದರೆ ಯೇಸು ಸ್ವಾಮಿ ಹೇಳಿದ ಏನಂದ್ರೆ ಅಂದರೆ ಇಲ್ಲಿ ಆಕೆ ಹೇಳ್ತಾ ಇದ್ದಾರೆ ಯೇಸು ಸ್ವಾಮಿ ಅದೇನೆಂದರೆ ಆಕೆ ಒಂದು ಪ್ರಾರ್ಥನೆ ಬಗ್ಗೆ, ಆಕೆ ಒಂದು ಪರಲೋಕದ ಕುರಿತಾಗಿ ಆಕೆ ಏನು ಮಾಡಿದ್ರು, ಆಕೆ ಒಂದು ಉತ್ತಮವಾದ ಭಾಗ ಆರಿಸ್ಕೊಂಡ್ರು. ಯಾಕಂದರೆ ದೇವರ ವಾಕ್ಯ ಕೇಳಬೇಕಂದ್ರೆ ಒಂದು ಆಸಕ್ತಿ ಇತ್ತು ಆಕೆಗೆ, ದೇವರಲ್ಲಿ ನಾವು ಬೆಳಿಬೇಕನ್ನೋ ಒಂದು ಆಸಕ್ತಿ. ಅದಕ್ಕಾಗಿ ಪ್ರಿಯ ದೇವಜನರೇ, ನಾವು ನೀವು ಕೂಡ ಒಂದು ಆಸಕ್ತಿಯಿಂದ ದೇವರ ದೇವರ ವಾಕ್ಯವನ್ನು ಕೇಳಿಕೊಂಡು ನಡೆಯೋರಾಗಿರೋಣ. ಈ ಲೋಕದಲ್ಲಿ ಅನೇಕ ಚಿಂತೆಗಳು, ಕಷ್ಟಗಳು ಎಲ್ಲವಿದ್ದಾವೆ, ಆದರೆ ದೇವರ ವಾಕ್ಯದಲ್ಲಿ ನಮಗೆ ಒಂದು ಸಂತೋಷ, ಒಂದು ಆನಂದವಿದೆ. ಅದಕ್ಕಾಗಿ ನಾವು ನೀವು ಕೂಡ ದೇವರ ವಾಕ್ಯದಲ್ಲಿ ಬೆಳೆಯೋಣ. ಅದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ.
ಭೂ ಪರಲೋಕಗಳ ಒಡೆಯನಾದ ದೇವರೇ ಅಪ್ಪ, ನಿನಗೆ ಸ್ತೋತ್ರ ಸ್ವಾಮಿ ರಾಜ. ಈ ದಿನ ನಮ್ಮನ್ನು ಕರ್ತನೆ ವಾಕ್ಯದೊಂದಿಗೆ ಮಾತನಾಡಿ ಅಪ್ಪ ದೇವರೇ, ನಿಮ್ಮ ನಾಮ ಒಂದೇ ಮಹಿಮೆ ಆಗಲಿ ಸ್ವಾಮಿ ರಾಜ. ಈ ದಿನವೂ ಕರ್ತನೆ ನಮ್ಮ ವಾಕ್ಯದ ಮೂಲಕವಾಗಿ ಮಾತನಾಡಿದ್ದೀರಿ ದೇವರೇ. ಮಾರ್ತಳು ಕರ್ತನೆ ಅವಳು ಗಡಿಬಿಡಿಯಲ್ಲಿ ಅನೇಕ ಗಡಿಬಿಡಿ ಚಿಂತೆಯಲ್ಲಿದ್ದಳು ಸ್ವಾಮಿ. ಆದರೆ ಮರಿಯಳು ಕರ್ತನೆ ನಿನ್ನ ವಾಕ್ಯದ ಬಳಿಯಲ್ಲಿ ಅವರು ವಾಕ್ಯಗಳನ್ನು ಕೇಳುತ್ತ ಕೇಳುತ್ತಿದ್ದಳಪ್ಪ ಸ್ವಾಮಿ. ಹಾಗೆ ನಾವು ಕರ್ತನೆ ಒಂದು ಆಸಕ್ತಿಯಿಂದ ನಿನ್ನ ಕಡೆ ಬರೋರಾಗಿರುವಂತೆ ನೀನು ಸಹಾಯ ಮಾಡೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಈ ಪ್ರಾರ್ಥನೆ ಪ್ರಾರ್ಥಿಸಿ ಬೇಡುತ್ತೀನಿ ತಂದೆ. ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರಿಗೂ ಆಶೀರ್ವದಿಸು, ಬಲಪಡಿಸು ಯೇಸುವಿನ ನಾಮದಲ್ಲಿ ತಂದೆ.